ಗಾಂಜಾ ಕಳ್ಳರ ನಿದ್ದೆಗೆಡಿಸಿದ ಸಿಂದಗಿ ಪೊಲೀಸರು. ಸಿಪಿಐ ನಾನಗೌಡ ಪೊಲೀಸ್ ಪಾಟೀಲರಿಂದ ಮಿಂಚಿನ ಕಾರ್ಯಾಚರಣೆ. ಇಂಡಿ ಡಿವೈಎಸ್ಪಿ ಜಗದೀಶ್ ಎಚ್ಎಸ್ ಅವರ ಮಾರ್ಗದರ್ಶನದಲ್ಲಿ C P I Nanagouda police Patil, P S I Arif Mushapuri ನೇತೃತ್ವದ ತಂಡ ಬರೋಬ್ಬರಿ ಮೂವತ್ಮೂರು ಲಕ್ಷ ರೂಪಾಯಿ ಗಾಂಜಾ ಬೆಳೆ ಜಪ್ತಿ ಮಾಡಿದ ಪೊಲೀಸರು. ಹೌದು, ತಾಲೂಕಿನ ಬಂಟನೂರು ಗ್ರಾಮದಲ್ಲಿ ಬಸವರಾಜ ಬಾಳಪ್ಪ ಪೂಜಾರಿ ಎಂಬುವರ ಹೊಲದಲ್ಲಿ ಬೆಳೆದಿದ್ದ ಬರೋಬ್ಬರಿ ನೂರ ಮೂವತ್ಮೂರು ಕೆಜಿ ತೂಕದ ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿದೆ. ಇಂಡಿ ಡಿವೈಎಸ್ಪಿ ಜಗದೀಶ್ ಎಚ್ಎಸ್ ಇವರ ಮಾರ್ಗದರ್ಶನದಲ್ಲಿ C P I Nanagouda police Patil, P S I Arif Mushapuri ಇವರ ನೇತೃತ್ವದಲ್ಲಿ ಬುಧವಾರ ದಾಳಿ ನಡೆಸಲಾಗಿದೆ. ನೂರ ಮೂವತ್ಮೂರು ಕೆಜಿ ತೂಕದ ಗಾಂಜಾದ ಅಂದಾಜು ಮೊತ್ತ ಬರೋಬ್ಬರಿ ಮೂವತ್ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಎಂದು ತಿಳಿಸಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿಯಾದ ಸುರೇಶ್ ಕೊಂಡಿ, ಭಗವಂತ ಮುಳಸಾವಳಗಿ, ಬಿಪಿ ಜೋಗಿ, ಡಿಎಲ್ ಪೂಜಾರಿ, ಜಟ್ಟೆಪ್ಪ ದೊಡಮನಿ ಹಾಗೂ ಇತರರು ಭಾಗವಹಿಸಿದ್ದರು.
ಎಲ್ಲ ಎಷ್ಟು ಕೆ ಜಿ ತುಂಬಿದ್ರಿ ಇದು?
ತೂಕ ಮಾಡಿ ಮಾಡ್ಬೇಕು sir. P one, P two, P three, P five, P
ಈಗ ಹಾಂ ಒಂದು ಈಗ ಇದು ಇದು ಪಿ ಟು ಇದೆ. ಈಗ ಇದು ಎಷ್ಟು ಗಿಡ ಇದೆ ಈಗ ಇದು?
ಅದು ಅದನ್ನು ಇಲ್ಲ ಮರದಿ.
ಗಿಡದಲ್ಲಿ ಎಷ್ಟು ಗಿಡ ಇದೆ ಅಂತ?
ಇಲ್ಲಿ ಹಿಂಗೆ ಮಾಡಿದ್ರೆ.
ಎಷ್ಟು ಕೆ ಜಿ ಆಗಿದೆ ಸರ್?
ಎಲ್ಲ ಎಷ್ಟು ಕೆ ಜಿ ತುಂಬಿದ್ರಿ ಇದು?
ತೂಕ ಮಾಡಿ ಮಾಡ್ಬೇಕು sir. P one, P two, P three, P five, P
ಈಗ ಹಾಂ ಒಂದು ಈಗ ಇದು ಇದು ಪಿ ಟು ಇದೆ. ಈಗ ಇದು ಎಷ್ಟು ಗಿಡ ಇದೆ ಈಗ ಇದು?
ಅದು ಅದನ್ನು ಇಲ್ಲ ಮರದಿ.
ಗಿಡದಲ್ಲಿ ಎಷ್ಟು ಗಿಡ ಇದೆ ಅಂತ?
ಇಲ್ಲಿ ಹಿಂಗೆ ಮಾಡಿದ್ರೆ.
ಎಷ್ಟು ಕೆ ಜಿ ಆಗಿದೆ ಸರ್?